ಕಾಣಲು ಸಂಗಡ ಜನವಂದರು ಅಂಗಡಿಯು ಬಳಿ ಬಂದೆಯ ಹೀಗೆ.
ಅತ್ತೆ, ಅತ್ತೆ, ಇಲ್ಲಿ ಬನ್ನಿ ಅತ್ತೆ.
ನಾ ಬರುದಿಲ್ಲ, ಅವ ಇವತ್ತು ನನ್ನನ್ನು ಕೊಲ್ತಾನೆ.
ಯಾಕೆ? ಸುಮ್ಮನೆ ಇರಿ ನೀವು.
ನಂಗೆ ಗೊತ್ತಾಯ್ತು ಅವನಿಗೇನೋ ತೊಂದರೆ ಆಗಿದೆ ಅಂತ.
ಏನು?
ನನ್ಗೆ ನಾ ಬರುದಿಲ್ಲ, ನಾ ಬರುದಿಲ್ಲ.
ಬನ್ನಿ ಅತ್ತೆ, ಬನ್ನಿ.
ನಾ ನಾ ನಾನೇನಾದ್ರೂ ಹೇಳಿದ್ನ? ಅವನು ಕುಟ್ಕೊಂಡು ಓಡ್ ಬಂದು ಮೈ ಮೇಲೆ ಬಿದ್ದದ್ದ. ಅಪ್ಪನದು ಓಡಿ ಬರಬಾರ್ದು. ದೇವ್ರೇ ಮಗ, ಇವ್ರು ಯಾರು ಗೊತ್ತಾಯ್ತಾ ನಿನಗೆ?
ಯಾರು?
ಇವ್ರು ನಿನ್ನ ಅಪ್ಪಯ್ಯ. ಸರಿಯಾಗಿ ಹೇಳಿ ಕೇಳ. ನಿನ್ನ ಅಪ್ಪಯ್ಯ ಮತ್ತು ಇವರು ಒಟ್ಟಿಗೆ ತಿರುಗಾಟ ಮಾಡಿದವರು. ಅಪ್ಪಯ್ಯ ಅಂದ್ರೆ ಅವ್ರು ಮೇಲ್ ಬಂದರು ಬಂದರೆ ಕೊನೆಗೆ
ನೀವು ಬನ್ನಿ ಅತ್ತೆ.
ಬ್ಯಾಡಿದ್ದು ಮಾತಾಡ್ತಾ
ಅಪ್ಪ,
ಏನಾಯ್ತು?
ಅಮ್ಮ,
ಅಮ್ಮ ಅಮ್ಮ ಅಮ್ಮ
ಅಪ್ಪು,
ನೀನು ಅಪ್ಪು ಅಲ್ಲ, ನೀನು ಅಪ್ಪು ನೀನು.
ಅಕ್ಕ, ಅಕ್ಕ.
ಏನಿಲ್ಲ ಮತ್ತೆ ಒಂದೇ ಕಳೀತೇನೆ ನಿಮ್ಮನ್ನ.
ಯಾಕತ್ತೆ? ಹ್ಮ್ ಹಾ,
ಏನೇ ಅಪ್ಪುಗೆ ಚಳವಳಿ ಉಂಟೆ, ಮತ್ತೆ ಅವಳನ್ನು ನೋಡಿ ಅಬೇ ಅದೇ ಅಂದದ್ದು.
ಹಾಗಲ್ಲ. ಅಂದ್ರೆ ಅಕ್ಕನ್ನು ನೋಡಿದ ಬಹಳ ಸಂತೋಷ ಅಂತ, ಹಾಗಾಗಿ ನಾನು ಅಪ್ಪಿಕೊಂಡಿದ್ದತ್ತೆ. ಆನಂದ ಲಹರಿ, ಆನಂದ ಲಹರಿ.
ಹಾ, ಯಾವುದು ಅವನ ಲಾರಿ ಏನು ಬರುದು ಬೇಡ, ಆ ಲಾರಿ ಅಡಿ ನಾ ಬಿಸಾಯ್ತಿದ್ದೆ ಈಗ.
ಆ? ಸಂತೋಷ ಅಂತ ಹೇಳುವುದು.
ಅದೇ ಆ ಲಾರಿ ಬೇಡ ಅಂದೆ.
ಹೌದಾ?
ಹೌದೇನೆ?
ಹಾ
ನೀನು ಅಕ್ಕ ಅಕ್ಕ ಅಂದೆ, ಅವಳು ತಂಗಿ ತಂಗಿ ಅಂದು, ಅವ ಓಡ್ ಬಂದು ಅಮ್ಮ ಅಂತ ನನ್ನ ಮೈ ಮೇಲೆ ಬಿದ್ದ.
ಹಾ, ಬಂದ್ಲು. ಹೌದು.
ನಮ್ಮ ಯಜಮಾನರು ಆ ರೀತಿ ಮೈ ಮೇಲೆ ಬಿದ್ದವರಲ್ಲ.
ಹೌದಾ?
ತಂಗಿ.
ಹಾ ಅಕ್ಕ, ನೀನು ನೋಡಿ ಸಂತೋಷ ಆಯ್ತಕ್ಕ.
ಆ
ನೀನು ಎಷ್ಟೊತ್ತಿಗೆ ಬರ್ತೀಯೇ ಇರುವುದಾಗಿ ನಿರೀಕ್ಷೆಯಲ್ಲಿ ನಾನಿದ್ದೆ.
ಆ ಬಂದ್ರು.
ಬ್ರಾಹ್ಮಣರು ಬಂದ್ರಲ್ವೇನೆ? ಬ್ರಾಹ್ಮಣರು ನಾನೇ ಕಡಿಮೆ ಕೊಟ್ಟೆ.
ಹೌದು
ಅವು ಪತ್ರ ಕೊಟ್ಟ ಕಾರಣಕ್ಕಾಗಿ ಬಂದಿದ್ದಲ್ವ ನೀನು?
ಹೌದು, ಪತ್ರ ಸಿಕ್ಕಿತ್ತು ನನಗೆ.
ಹೌದಾ?
ಆದ ಕಾರಣದಿಂದ ಇಲ್ಲಿವರೆಗಾಗಿ ಬಂದವಳು.
ಸಂತೋಷ ಸಂತೋಷ.
ನಿಲ್ಸ. ಯಾವ ಭಟ್ಟ? ಎಷ್ಟು ಕೊಟ್ಟೆ ಭಟ್ಟನಿಗೆ? ಯಾರದಂತೂ ಕೊಟ್ಟೆ ನೀನ್ ಕೇಳಿದ್ದೆ ನನ್ನ ಹತ್ರ?
ಅಯ್ಯೋ, ಬೇರೆ ಎಂತ ಕೊಡ್ಲಿಲ್ಲ.
ಹ?
ಒಂದು ಇಪ್ಪತ್ತೈದು ಅಡಿಕೆ, ಒಂದು ನೂರೈದು ತೆಂಗಿನಕಾಯಿ, ಒಂದು ಮುಡಿ ಅಕ್ಕಿ, ಮತ್ತೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ.
ಅಯ್ಯೋ, ನಿನ್ನ ಅಪ್ಪನ ಮನೆದಂತೂ ಕೊಟ್ಟೆ ನೀನು. ಒಂದು ಮಾತು ಕೇಳ್ಬೇಕಿತ್ತ ಬೇಡ. ಯಾವ ಭಟ್ಟ ಬಂದದ್ದು ಹೇಳು, ಯಾರು ಬಂದದ್ದು ಹೇಳು.
ಆತ ನೋಡಿ ಅತ್ತೆ ಅವರು.
ಬೇಡ, ಮಾನ ಸತ್ತವನೇ, ಮರ್ಯಾದೆ ಬಿಟ್ಟವನೇ. ಅದಲ್ಲದೆ ಹೋದ್ರೆ ಯಾವ ಬ್ರಾಹ್ಮಣ ಬಂದದ್ದು ಅಂತ ಕೇಳಿದೆಯಲ್ಲ ನೀನು? ಆ ಬ್ರಾಹ್ಮಣರು ಆ ದಿವಸ ನಮ್ಮನೆಗೆ ಬಾರದಿದ್ರೆ ನೀವು ಹುಡ್ತಿದ್ಯನ?
ಆ
ಅತ್ತೆ, ಎಂತ ಹೇಳುದು ನೀವು?
ಏನ
ಆ ಬ್ರಾಹ್ಮಣರು ಬರ್ಲಿಕ್ಕೂ ನಮಗೆ ಯಜಮಾನರು ಹುಟ್ಲಿಕ್ಕೂ ಎಂತ ಸಂಬಂಧ ಅಂತ ಕೇಳುದು ನಾನು? ಅಪಾರ್ಥ ಆಗ್ತದೆ.
ಅಪಾರ್ಥಕ್ಕೆ ಎಡೆ ಇಲ್ಲ, ಯಥಾರ್ಥ ಏನು ಅಂತ ಕೇಳು.
ಏನು?
ನಾನು ಮದುವೆಯಾಗಿ ಕೆಲವು ವರ್ಷ ಆದರೆ ನನಗೆ ಮಕ್ಕಳಾಗಲಿಲ್ಲ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಬ್ರಾಹ್ಮಣರು ಒಂದು ದಿವಸ ನಮ್ಮನೆಗೆ ಬಂದು ನನ್ನ ಜಾತಕವನ್ನು ಬಿಡಿಸಿ ನೋಡಿ, ನಿನಗೆ ಇಂತಿಂಥ ದೋಷ ಉಂಟು, ಈ ದೋಷಕ್ಕೆ ಸರಿಯಾಗಿ
ಹೌದಾ? ಆ ಆ ಆ ಹ್ಮ್ ಪರಿಹಾರ ಆ ಆ
ಪರಿಹಾರ ಮಾಡಿಕೊಳ್ಬೇಕು, ಪರಿಹಾರ ಮಾಡಿಕೊಂಡ ಮೇಲೂ ನಿನಗೆ ಮಕ್ಕಳಾಗದೇ ಇದ್ರೆ ಯಾಕಾಗಲಿಲ್ಲ ನೋಡ್ತೇನೆ ನಾನು ಅಂದರು.
ಆ ಓ ಹಾಗ.
ಹಾಗಾಗಿ ಅವರು ಹೇಳಿದಂತೆ ಎಲ್ಲ ದೋಷಕ್ಕೂ ಪರಿಹಾರ ಮಾಡಿಕೊಂಡು ಒಂದೇ ವರ್ಷದಲ್ಲಿ ಇವ ಹುಟ್ಟಿದ.
ಆ ಆ ಓಹೋ,
ಆ ಬ್ರಾಹ್ಮಣರು ಆ ದಿವಸ ನಮ್ಮ ಮನೆಗೆ ಬಾರ್ದಿದ್ರೆ ಇವ ಹುಡ್ತಿದ್ನ?
ಹಾ ಹಾ ಹಾಗೆ.
ಓ ಹಾಗೆ.
ಮತ್ತೆ ಹೇಗೆ? ಹೌದನ?
ಏನಮ್ಮ,
ಬ್ರಾಹ್ಮಣರಿಗೆ ಏನಂದೆ ನೀನು?
ಯಾವ ಬ್ರಾಹ್ಮಣ ಅಂತ ಕೇಳಿದೆ?
ತುತ್ತು ನೀನು. ಬ್ರಾಹ್ಮಣರನ್ನು ಏಕವಚನದಲ್ಲಿ ಕರಿಬಾರದು ಅಂತ ನಿನಗೆ ಹೇಳಿಲ್ವ ನಾನು?
ಹಾ
ಬ್ರಾಹ್ಮಣರು ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಪ್ರತ್ಯಕ್ಷ ಮಾತಾಡುವ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರು.
ಹ್ಮ್ ಹ್ಮ್
ಹೌದು.
ನಮಗೆ ಮಾತಾಡುವ ದೇವರು ಹೌದು, ಪ್ರತ್ಯಕ್ಷ ಕಾಣ ಸಿಕ್ಲಿಕ್ಕೆ ಸಿಕ್ಕುವ ದೇವರು ಬ್ರಾಹ್ಮಣರು.
ಹ್ಮ್ ಹ್ಮ್
ಹಾ
ಅವರಿಗೆ ಯಾವ ಕಾರಣದಿಂದ ಏಕವಚನದಲ್ಲಿ ಕರಿಬಾರದು ಮಗ, ಬಹುವಚನದಲ್ಲಿ ಕರಿಬೇಕು.
ಹ್ಮ್ ಹಾ, ಸರಿ ಅಮ್ಮ.
ಮತ್ತೆ ಕೆಲವರೆಲ್ಲ ಹೇಳೋದುಂಟು, ಬ್ರಾಹ್ಮಣರನ್ನು ಕರೆಸಿದ್ದೇವೆ, ಅವರು ಮಾಡಿದಂತಹ ಕಾರ್ಯಕ್ಕೆ ಇಂತಿಷ್ಟು ಕೊಟ್ಟು ಕಳಿಸಿದ್ದೇವೆ, ಕೈ ತುಂಬ ಹಣ ಕೊಟ್ಟಿದ್ದೇವೆ ಅಂತ.
ಏನು? ಹ್ಮ್ ಹ್ಮ್ ಹ್ಮ್
ನಿಜವಾಗಿ ಹೇಳ್ತೇನೆ ಮಗ, ಬ್ರಾಹ್ಮಣರು ಬಂದು ಮಾಡಿದ ಕಾರ್ಯಕ್ಕೆ ನಾವು ಕೈ ತುಂಬ ಹಣ ಕೊಟ್ಟು ಕಳುಹಿಕೊಡುವುದಲ್ಲ, ನಾವು ಮಾಡಿದ ಪಾಪವನ್ನು ಅವರ ಕೈ ಮೇಲಿಡುವುದು.
ಹ್ಮ್ ಮತ್ತೆ? ಹಾ ಹಾ
ಅದನ್ನು ಕೊಂಡೋಗಿ ಅವರು ಬೇಕಾದ ಪರಿಮಾರ್ಜನೆಗಳನ್ನು ಮಾಡದೆ ಹೋದರೆ
ಹ್ಮ್ ಹ್ಮ್
ಅವರ ಕುಟುಂಬಕ್ಕೆ ಎಷ್ಟು ಕಷ್ಟ ನಷ್ಟ ಉಂಟು ಎನ್ನುವುದನ್ನ ನಮ್ಮ ಸುಧೀರ್ ಭಟ್ರ ಹತ್ರ ಕೇಳು ಮಗ, ಅವ್ರಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್ ಆಯ್ತಮ್ಮ.
ಗೊತ್ತಾಯ್ತಲ್ಲ? ಹೌದನ?
ಹ್ಮ್
ಬ್ರಾಹ್ಮಣರಿಗೆ ಕೊಟ್ಟರೆ ಎಲ್ಲ ಹೋಗ್ತದೆ.
ಅವ್ರ ಮನೆಗೆ ಹೋಗ್ತದೆ,
ಕರೆಯುವ ದನಕ್ಕೆ ಹಿಂಡಿ ಹಾಕಿದ್ರೆ, ಅಕಸ್ಮಾತ್ ಹಾಲು ಕೊಡದೇ ಇದ್ರೆ ಚಾಟಿ ಗೊಬ್ಬರ ಆಯ್ತು ಮಗ ಬಾ.
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಬರ್ತದಮ್ಮ.
ಅತ್ತೆ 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 ಹೋಗ್ಬೇಡಿ ಅತ್ತೆ. ಅತ್ತೆ, ನನ್ನದೊಂದು ಆಸೆ.
ಹ್ಮ್, ಏನು?
ಆವತ್ತು ಆ ಭಟ್ರು ಬಂದ ಕಾರಣಕ್ಕಾಗಿ ನಿಮಗೊಂದು ಮಗುವಾಯ್ತು.
ಹೌದು.
ಇನ್ನೊಮ್ಮೆ ಆ ಭಟ್ರನ್ನ ಬರ್ಲಿಕ್ಕೆ ಹೇಳಿ ಅತ್ತೆ, ನನಗೊಂದು ಮಗು ಆದ್ರೆ ಆಗ್ಬೋದಲ್ಲ ಅತ್ತೆ?
ಇಲ್ಲ ಮಗ,
ಯಾಕೆ?
ಅವರಿಗೆ ನನ್ನ ವಯಸ್ಸು ಮಗ.
ಹಾ
ಅವರಿಗೆ ಜಾತ್ರೆ ನೋಡುವ ಮನಸ್ಸಿದ್ರೂ ಕಣ್ಣು ಕಾಣುವುದಿಲ್ಲ ಮಗ.
ಹೌದಾ?
ಹಾಗಾಗಿ ಅವ್ರು ಬಂದ್ರೆ ಏನು ಪ್ರಯೋಜನ ಆಗುದಿಲ್ಲ ಮಗ.
ಹಾ.
ಅವರಿಗೊಬ್ಬ ಮಗ ಇದ್ದಾನಂತೆ, ಊರು ತುಂಬ ತಿರುಗ್ತಾ ಇದ್ನಂತೆ.
ಹೌದಾ?
ಹಾ, ಅವನು ಬೇಕಾದ್ರೆ ಬರ್ಲಿಕ್ಕೆ ಹೇಳ್ತೀನಿ.
ಆಯ್ತತ್ತೆ, ಹೇಳಿ ಹೇಳಿ.
ಆಯ್ತತ್ತೆ, ನಿಂಗೆ ಮಗ ಆದ್ರೇನು ಮೊಮ್ಮಗ ಆದ್ರೇನು?
ಅಯ್ಯೋ, ನಿಮ್ಮ ಸೊಸೆ ಅಲ್ವಾ ನಾನು?
ಅದಕ್ಕೆ ಆಗ
ಆ.
ತಂಗಿ.
ಆ?
ಬೇಲಿ ಬುಟ್ಟಿಗೆ ಬಣ್ಣ ಹಾಕುತ್ತಿದ್ರು ಹೋಗಿ ಕುಣಿಯುವ ಕಾಲ ಈ ಇವತ್ತಿನ ದಿನದಲ್ಲಿ ಸೊಕಿಯರೆಲ್ಲ ಬರ್ತಾರೆ.
ಇಲ್ವಾ?
ಸ್ವಲ್ಪ ಸುಮ್ಮನೆ ಇರ್ತೀಯ?
ಏನಾಯ್ತು?
ಇಷ್ಟೆಲ್ಲ ಬಂದದ್ದೇ ದೊಡ್ಡದು, ಹೌದೇನೆ?
ಹಾ, ಏನು
ಈಗ ಸಖಿ ಸಖಿ ಮಾಡ್ಲಿಕ್ಕೆ ಯಾರು ಸಿಗ್ತಾರೆ?
ಅಂದ್ರೆ?
ಈಗ ಸಖಿ ಯಾರು ಸಿಕ್ಕುದಿಲ್ಲ, ಮುಖಿಯಾಗಿಯೇ ಬರುವುದು.
ಹೌದಪ್ಪ.
ಹೌದು, ಇದಂತಲ್ಲ, ಯಾವ ಕೆಲಸಕ್ಕೂ ಜನ ಸಿಕ್ಕುದಿಲ್ಲ ಈಗ.
ಹಾ. ಹೌದಾ?
ಹಾ, ನಿನಗೆ ಉದಾಹರಣೆಗಾಗಿ ಹೇಳ್ತೇನೆ.
ಹಾ. ಏನು?
ನಾಳೆ ಬೆಳಿಗ್ಗೆ ನೀನು ಇವಳು ಒಂದು ಉಪಹಾರ ಗೃಹಕ್ಕೆ ಹೋಗಿ ಕೂತ್ಕೊಳ್ಳಿ.
ಹಾ. ಹಾ.
ಅಲ್ಲಿ ಹೋಗಿದಾಗ ಒಬ್ಬ ಬಂದು ಕೇಳ್ತಾನೆ, ಏನ್ ಬೇಕು ನಿಮಗೆ ಅಂತ.
ಹಾ. ಹಾ.
ಎರಡು ದೋಸೆ ಬೇಕು ಅಂತ ಹೇಳಿ ಅವ ಅಲ್ಲೇ ನಿಂತ್ಕೊಂಡು ಕೂಗುದು, ಎರಡು ದೋಸೆ.
ಸರಿ. ಹಾ. ಹಾ.
ಒಳಗೋಗಿ ಅವನೇ ಹಾಕೊಂಡು ಬರುದು ಮಗ.
ಹೌದಾ?
ಜನರು ಸಿಕ್ಕುದಿಲ್ಲ ಈಗ, ಭಾಳ
ಸಿಕ್ಕುದಿಲ್ಲ ಸಿಕ್ಕುದಿಲ್ಲ. ಹೌದು. ಆದಿತಕ್ಕ, ಹಾಗಂತ ನೀ ಬರುವುದಂತೂ ಬಂದಿಯಲ್ಲ, ಈಗಾಗ್ಲೇ ನೀ ನಮ್ಮನೆ ಉಳಿದು ಹೋಗ್ಬೇಕಂತ ಹೇಳುದೆ ನಾನು.
ಏನು? ಹ್ಮ್, ಹೌದು. ಆ ಅಯ್ಯೋ ದೇವರೇ,
ನೋಡಿ ಅತ್ತೆ ಅಕ್ಕ,
ಒಂದ್ ಗಳಿಗೆ ಕೂತ್ಕೊಂಡು ಸಾಯ್ಲಿಕ್ಕೆ ಬಿಡುದಿಲ್ಲ ನೀವು.
ಹಾಗಲ್ಲ ಅತ್ತೆ, ಅಕ್ಕನ ಹತ್ರ ಒಬ್ರು ಬಂದಿದೀಯಾ ಉಳಿದು ಹೋಗು ಅಂತ ಹೇಳಿದ್ರೆ ನನಗೆ ಹೋಗ್ಬೇಕು ಹೋಗ್ಬೇಕು ಅಂತಾಳೆ ಅಕ್ಕ.
ಹಾ ಹಾ ಹಾ, ಯಾರು ಹೋಗ್ಲೇಬೇಕಂತ?
ಹೋಗ್ಲೇಬೇಕಂತ ಹೇಳ್ತಾರೆ, ಕೇಳಿ ಅತ್ತೆ ನೀವು.
ರಾಧಾ, ಅಷ್ಟು ತ್ವರಿತಗತಿಯಿಂದ ಯಾಕೆ ಬಂದೆ ಮಗ?
ಏನತ್ತೆ?
ಏನು ಕೆಸುವಿನ ತಾಲಿಗೆ ಕರುವನ್ನು ಕಟ್ಟಿದ್ಯಾ?
ಹಾ,
ಯಾಕತ್ತೆ?
ಮತ್ತೆ ಹೋಗಲೇಬೇಕು ಯಾಕೆ? ಇವತ್ತೊಂದು ದಿವಸ ಉಳಿ.
ಅಯ್ಯೋ, ನಮ್ಮವರು ಬಿಡುವುದಿಲ್ಲ ಅತ್ತೆ, ನಮ್ಮವರು ಬಿಡುವುದಿಲ್ಲ.
ಹಾ, ಎಷ್ಟು ಜನ ಎಷ್ಟು ಜನ ಇದ್ದಾರೆ?
ಹೊಡೆದ್ರು ಹೊಡಿಬಹುದು. ಹಾ,
ಹಾಗಲ್ಲ, ಅಯ್ಯೋ ಯಜಮಾನ್ರ ಸಿಟ್ಟು ಬರ್ತದಂತ ಹೇಳುದು ಅವಳು.
ಹಾಂ, ಯಜಮಾನ್ ನಮ್ಮೂರು ಅಂದ್ರಲ್ಲ, ನಮ್ಮ ನಾವು
ನಮ್ಮವರು, ನಮ್ಮ ಊರಲ್ಲಲ್ಲ.
ನಮ್ಮವರು
ಹಾಂ ನಮ್ಮೂರು ನಮ್ಮೂರು. ಹಾಂ ಹಾಂ ನ
ಹೌದು,
ಹೊಡೆದ್ರು ಹೊಡಿಬೋದತ್ತೆ, ಮನೆದು ಹೊರಗೆ ಹಾಕಿದ್ರು ಹಾಕ್ಬೋದು.
ಹಾಂ ಮತ್ತೆ ಅಷ್ಟೇ. ಮತ್ತೆ
ಮತ್ತೆಂತದ್ದು?
ಕೊಂದ್ರು ಕೊಲ್ಲಬಹುದು
ಗಂಡ ಅಲ್ವೇನೆ, ಒಂದ್ಸಲ ಹೊಡೆದ್ರು ಕೊನೆ ಪ್ರೀತಿ ಮಾಡ್ತಾನೆ, ಸುಮ್ಮನೆ ಇಲ್ಲ.
ಹ್ಮ್,
ಅಲ್ಲ.
ಹ್ಞೂ,
ಅಯ್ಯೋ ಅವಳಿಗೆ ಕಷ್ಟ ಆಗ್ತದಂತ ಹೇಳುದು.
ಇಲ್ಲ ಅತ್ತೆ, ಹೋಗಲೇಬೇಕು.
ಸುಮ್ಮನೆ ಇರು.
ಹ್ಮ್,
ನಿನ್ನ ಗಂಡನಿಗೆ ಬೇರೆ ಎಲ್ಲಾದ್ರೂ ಸಂಬಂಧ ಉಂಟಾ?
ಹಾ, ಏನ್
ಉಂಟಾ?
ಯಾಕಂತ ಹೇಳಿದ?
ಹೇಳುದತ್ತೆ?
ಅಂದರೆ ಗಂಡ ಹೊಡೆದು ಸಂಜೆ ಹೊತ್ತಿನಲ್ಲಿ ಮನೆಯಿಂದ ಹೆಂಡತಿಯನ್ನು ಹೊರಗೆ ಹಾಕಿ ಅವ ಮನೆ ಬಿಟ್ಟು ಹೋದ ಅಂದರೆ ಬೇರೆ ಎಲ್ಲಿಗೋ ಹೋದ ಅಂತ ಲೆಕ್ಕ.
ಆ ಹಾ,
ಏ ದೇವರೇ, ಹಾಗಲ್ಲ ಅತ್ತೆ,
ಹಾಗಲ್ಲ, ಗಂಡ ಹೆಂಡತಿರ ಅನ್ಯೋನ್ಯ ಜೀವನ ಹಾಗುಂಟು ಅವ್ರದ್ದು.
ನಿನ್ನನ್ನು ಹೊರಗೆ ಹಾಕಿ
ಹೌದು,
ಹಾಕಬಹುದು.
ಹಾಕಿದ್ರೂ ಹಾಕಿಯಾನು.
ಹಾಕ್ಬಹುದು. ಹೌದು, ಕಷ್ಟ ಕಷ್ಟ.
ಹ್ಮ್, ಹಾಗಾಗಿ ಹೋಗಲೇಬೇಕು, ಇರುವುದಕ್ಕಾಗುವುದಿಲ್ಲ.
ನೀನು ಹೇಳದೆ ಬಂದಿ ಹೇಳದೆ ಬಂದಿದ್ದೀಯ, ಹಾಗಾಗಿ
ಹ್ಮ್ ಹ್ಮ್,
ಹೌದು,
ಸ್ವಲ್ಪ ಸುಮ್ಮನೆ ಇರ್ತೀನಿ.
ಏನತ್ತೆ?
ಏನು ನೀನು ಮಾತ್ರ ಮದುವೆ ಆದ, ನಾವು ಯಾರನ್ನ ಇಟ್ಕೊಂಡದ್ದ?
ಹೌದಾ?
ಹೌದಂತ ಹಾಗೆ ಮತ್ತೆ ಹೌದಾ ಕೇಳಿದ್ರೆ ಹೌದು ಅಂತ ಆಗ್ತದೆ, ಹೌದಾನೆ?
ಅಲ್ಲ ಅಂತ ಹೇಳುದ ನಾನು. ಅಲ್ಲ ಅಲ್ಲ.
ಏನತ್ತೆ?
ಅದಲ್ಲದೆ ಹೋದ್ರೆ ಒಂದು ರಾತ್ರಿ ನೀನು ಹೇಳದೆ ಸಂಬಂಧಿಗಳ ಮನೆಗೆ ಬಂದು ಉಳಿದು ನೇರವಾಗಿ ಮತ್ತೆ ಹೋದರೆ ನಿನ್ನನ್ನು ನಿನ್ನ ಯಜಮಾನ ಹೊರಗಾಗ್ತಾನೆ ಅಂತಾದರೆ ನನ್ನ ಗಂಡ ನನ್ನನ್ನು ಬಿಟ್ಟು ಎಷ್ಟು ವರ್ಷ ಆಗಬೇಕಿತ್ತು?
ಹ್ಮ್ ಹ್ಮ್ ಹಾ ಹಾ
ಯಾಕತ್ತೆ?
ನಾವು ಒಂದೊಂದು ಸಲ ಹೇಳದೆ ಹೋದ್ರೆ ಹದಿನೈದು ದಿವಸ ಆದರೂ ಆಯಿತು, ತಿಂಗಳಾದರೂ ಆಯಿತು.
ಹಾ,
ಒಂದ್ಸಲ ನಾನು ಘಟ್ಟಕ್ಕೆ ಹೋಗಿ ಬರುವಾಗ ಮೂರು ತಿಂಗಳಾದ ಮೇಲೆ ಬಂದದ್ದು.
ಹಾ
ಹಾಂ ಹೌದು,
ಹೌದಾ?
ಏನು ಮೂರು ತಿಂಗಳ?
ಹಾಂ ಹೌದೇ.
ಏನ್ ಹೇಳುದತ್ತೆ?
ಒಂದೊಂದು ಮನೆಯಲ್ಲಿ ಉಳು ಉಳಿದ್ರೆ ಎರಡೆರಡು ದಿವಸ ಉಳಿದ್ರು ಮೂರು ತಿಂಗಳು ಉಳಿಯುವ ನೆಂಟರ ಮನೆ ಉಂಟು.
ಹಾಗೆ
ಹಾಗನ್ನುವಾಗ ಒಂದು ದಿವಸದಲ್ಲಿ ನಿನ್ನನ್ನು ಹೊರಗಾಗ್ತಾನೆ ಅಂದರೆ ಉಳ್ಕೊ, ನಾ ಹೇಳ್ತೇನೆ ಅವನಿಗೆ.
ಹಾಗಲ್ಲ ಅತ್ತೆ, ನಮ್ಮವರನ್ನು ಬಿಟ್ಟಿದ್ದವಳು ನಾನಲ್ಲ, ಹಾಗಾಗಿ ಹೋಗಲೇಬೇಕು.
ಅದಲ್ಲ ಅತ್ತೆ, ಅಕ್ಕ ಹೇಳುದು ಏನ್ ಗೊತ್ತಾ, ನಾವ್ ಎಷ್ಟೇ ಉಪಚಾರ ಮಾಡಿದ್ರು ನಾವು ಹೆಂಗಸರಲ್ವಾ ಅತ್ತೆ?
ಹಾಂ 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 ಎಷ್ಟಂದ್ರು
ಎಷ್ಟಂದ್ರು ನಾವು ಹೆಂಗಸರಲ್ವಾ ಅತ್ತೆ?
ನೀವು ಬ್ಯಾಡ್ದಿದ್ದೆಲ್ಲ ಮಾತಾಡಬೇಡ.
ಯಾಕೆ?
ನಾನು ನೂರಕ್ಕೆ ನೂರು ಹೆಂಗಸಿ, ನೀನೆಂಥದ್ದು ನಂಗೆ ಗೊತ್ತಿಲ್ಲ ಮಗ.
ಅಯ್ಯೋ ಅದಲ್ಲ,
ಅವನು ಇವತ್ತಿನವರೆಗೆ ಅಂತ ಅಂತ ಹೇಳಲಿಲ್ಲ ನನ್ನ ಹತ್ರ.
ಅಯ್ಯೋ ನಾನು ಹೆಣ್ಣೆ ಅದಲ್ಲ, ನಾವು ಉಪಚಾರ ಮಾಡುದು ನಾವು ಹೆಂಗಸರೇ ಆಯ್ತಲ್ಲ, ಮನೆ ಯಜಮಾನ್ರಿ ಅಂತ ಹೇಳುದಿಲ್ಲ ಅಂತ ಹೇಳುದಕ್ಕ.
ಹಾಂ ಓ ಹೋ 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 ಆಗ ಸರಿ, ಅದು ಸರಿ, ನಾವೇ ಉಪಚಾರ ಮಾಡೋದು ಬೇಡ.
ಹೌದೌದು, ಹೌದು ಕೇಳಿ ನೋಡಿ ನಮ್ಮ ಯಜಮಾನ್ರು.
ಹಾ ಇಲ್ವಾ ಸಂಜೀವಪ್ಪ, ಈ ಮನೆಗೆ ನೀನು ಯಾರು ಅಲ್ವಾ?
ಅಮ್ಮ, ನಾ ಯಜಮಾನ. ಹೌದೌದು,
ಬೀಗದ ಕೈ ನನ್ನ ಹತ್ರ ಇದ್ರೂ ಯಜಮಾನ ನೀನೇ ಹೌದಲ್ವಾ?
ಹೌದಮ್ಮ.
ಆದರೂ ಬೀಗದ ಕೈ ಇವತ್ತಿನವರೆಗೆ ನಿಂಗೆ ಕೊಡಲಿಲ್ಲ ಯಾಕೆ?
ಅದೇ ಯಾಕೆ ಕೊಡ್ಲಿಲ್ಲ ಅಮ್ಮ ನೀನು?
ನೀನು ಈ ವರ್ಷದ ಪರಿಸ್ಥಿತಿಯಲ್ಲಿ ಬೀಗದ ಕೈ ಮಾರ್ಕೊಂಡು ತಿಂದ್ರೂ ತಿಂದೆ ಮಗ, ಹಾಗಾಗಿ ಕೊಡಲಿಲ್ಲ.
ಹ್ಮ್
ಮುಂದೆ ನಿನಗೆ ಸಿಗ್ತದೆ ಆಯ್ತಾ?
ಹ್ಮ್ ಹ್ಮ್
ನೋಡು, ಅತ್ತಿಗೆ ಅಂತ ಹೇಳಿದರೆ ತಾಯಿಗೆ ಸಮಾನ.
ಹ್ಮ್
ಅವಳು ಅಪರೂಪಕ್ಕೆ ನಮ್ಮನೆಗೆ ಬಂದಿದ್ದಾಳೆ.
ಹ್ಮ್
ಆದರೆ ಉಪಚಾರ ಮಾಡಲಿಲ್ಲ ಎನ್ನುವ ಒಂದೇ ಒಂದು ಉದ್ದೇಶದಿಂದ ಹೋಗ್ತೇನೆ ಅಂತ ಹೊರಟು ನಿಂತಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಮನೆ ಯಜಮಾನನಾದ ನೀನು ಒಳ್ಳೆ ರೀತಿಯಲ್ಲಿ ಒಂದು ಮೂರು ಮಾತಾಡಿ ಉಳಿಸ್ಕೊ ಮಗ.
ಅವ್ರು ಹೇಳಿ ಹೇಳಿ ಹೇಳಿ
ಹೇಳಿ ಹೇಳಿ,
ಅದಕ್ಕೆ ಇವತ್ತೊಂದು ದಿವಸ ಉಳೀರಿ.
ಅತ್ತೆ
ನಿಂಗೆಂತ ಸಾಲ ಕೊಡ್ಲಿಕ್ಕೆ ಉಂಟು ಅವಳು? ನೀನು ಕೇಳುದು ನೋಡಿದ್ರೆ ಮನೆ ಕೊಡೋದು ಕೂಡ ಅಂದಾಗ ಉಂಟು, ಹಾಗಲ್ವಾ? ಅಯ್ಯೋ ದೇವರೇ, ನಿನ್ನ ಮುಸುಡೆ ಒಂದು ಭತ್ತ ಹಾಕಿದ್ರೆ ಒಂಬತ್ತು ಹೋದಲಾಗ್ತದೆ ಮಗ. ನಗು ನಗುತ್ತಾ ಅಂತ ಹೇಳ್ಬೇಕು.
ನಗಾಡಿ ನಗಾಡಿ.
ನಗಾಡು ನಗಾಡು ನಗಾಡು.
ಅತ್ತೆ, ಅಯ್ಯೋ
ಪುಣ್ಯಕ್ಕೆ ಆ ಪ್ರಾಣಿಗಳು ಇಲ್ಲೆಲ್ಲೂ ಇಲ್ಲ. ಇದ್ದಿದ್ರೀಗ ನೀನು ಅಂದುಕೊಂಡು ಓಡ್ ಬರ್ತಿದ್ವು.
ಹೌದು,
ನಗಾಡಿದ್ದಮ್ಮ,
ಅದೆಂತ ನಗೆ ನಿಂದು? ಏ ಕಿರು ನಗೆ. ಹೇಗೆ ತುಟಿಯನ್ನು ಬಿಚ್ಚಬೇಕು, ಹಲ್ಲು ಮಾತ್ರ ತೋರ್ಬೇಕು.
ಕಿರುನಗೆ.
ಮೆದು ನಗೆ, ಸಣ್ಣ ನಗೆ.
ಅದಕ್ಕೆ ಇವತ್ತೊಂದು ದಿವಸ ಉಳೀರಿ.
ಹ್ಮ್
ಹಾ
ಏನ್ ಹೇಳುದು ಬಾಬಾ, ಪ್ರೀತಿ ನನ್ನ ಬಿಟ್ಟು ಇದ್ದವಳು ನಾನಲ್ಲ, ಹಾಗಾಗಿ ಹೋಗಲೇಬೇಕು.
ಹೋಗ್ಲೇಬೇಕಾ? ಹೋಗ್ಲೇಬೇಕಾ?
ಹೌದು.
ಹೋಗಿ.
ಹಾಗಲ್ಲ ಮಗ, ಹೋಗು ಅಂತ ಹೇಳಿದ್ರೆ ಏನಾಗ್ತದೆ? ಹೋಗ್ಲಿಕ್ಕೆ ಬರವಣಿಗೆ ಕೊಟ್ಟಾಗ ಆಗ್ತದೆ. ಹಾಗೆ ಪರವಾನಿಗೆ ಕೊಡುವುದಲ್ಲ, ಹೋಗ್ಲೇಬೇಕು ಅಂದ್ರೆ ಯಾಕೆ ಕೇಳು.
ಹ್ಮ್. ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ಹೋಗ್ಬೇಕು?
ಹೋಗಲೇಬೇಕು.
ಹಾ,
ನೋಡಿ, ಪ್ರೀತನನ್ನ ಬಿಟ್ಟು ಇದ್ದವಳು ನಾನಲ್ಲ, ಹಾಗಾಗಿ ಹೋಗಲೇಬೇಕು.
ಹ್ಮ್. ಪ್ರೀತಿ ನನ್ನ ಬಿಟ್ಟು
ಇದ್ದವಳು ನಾನಲ್ಲ.
ಪ್ರೀತನ ಬಿಟ್ಟಿರ ನಾರಿಯ ನೀರೇ ಪ್ರೀತನ ಬಿಟ್ಟಿರ ನಾರೆಯ ನೀರೇ, ಪ್ರೀತನ ಬಿಟ್ಟಿರ ನಾರೆಯ ನೀರೇ, ಓ ನೀರೇ, ಓ ನೀರೇ. ಆತನ ಬದಲಿಗೆ ನಾನೇ ನಾನೇ ಚದುರೇ, ಆತನ ಬದಲಿಗೆ ನಾನೇ ಚದುರೇ. ಆತನ ಬದಲಿಗೆ ನಾನೇ ಚದುರೇ, ಆತನ ಬದಲಿಗೆ ನಾನೇ ಚದುರೇ. ದಿನ ತೀರ್ಥ ಪ್ರೀತನ ಬಿಟ್ಟಿರ ಆರೆಯ ನೀರೇ, ಆತನ ಬದಲಿಗೆ ನಾನೇ ಚದುರೇ.
ಮಗನೇ, ಎರಡೇ ಎರಡು ಹೆಜ್ಜೆ ಶೆಡಿಕಾಲು ಹೋರಿಯಾಗಿ ತೆಗೆದಿದ್ರು ನನಗೆ ಭಾರೀ ಸಂತೋಷ ಆಯ್ತು.
ಹ್ಮ್. ಹ್ಮ್.
ಹೌದತ್ತೆ?
ನಿನ್ನ ಗುರುವಿನ ನೆನಪಾಯ್ತು ಮಗ, ಗುರುಗಳು ನೆನಪಾಯ್ತು.
ಗುರುವ ಯಾರು ಯಾರು ಗುರುಗಳು ಯಾರು?
ಇವನ್ ಗುರುಗಳು ತುಮ್ರಿ ಭಾಸ್ಕರ.
ಆ ಹೌದಾ?
ಅವನ ಊರೇ
ಭಾವಯ್ಯ, ಪ್ರೀತನನ್ನ ಬಿಟ್ಟು ಇದ್ದವಳು ನಾನಲ್ಲ, ಹಾಗಾಗಿ ಕ್ಷಣ ಮಾತ್ರದಲ್ಲಿ ಮನೆಗೆ ಹೋಗಬೇಕು.
ಪ್ರೀತಿಯನ್ನ ಬಿಟ್ಟಿರ್ಲಿಕ್ಕೆ ಆಗುವುದಿಲ್ಲ, ಯೋಚನೆ ಮಾಡಬೇಡಿ.
ಇಲ್ಲ. ಏನು?
ಒಂದು ತಿಂಗಳ ಮಟ್ಟಿಗೆ ಬೇಡ, ಒಂದು ವಾರದ ಮಟ್ಟಿಗೆ ಬೇಡ, ಇವತ್ತು ಒಂದು ದಿನದ ಮಟ್ಟಿಗೆ ನಿಮ್ಮ ಪ್ರೀತನ ಬದಲಿಗೆ ನಾನಿದ್ದೇನೆ, ನಿಲ್ಲಿ.
ಹ್ಮ್ ಆ ಹ್ಮ್ ಹ್ಮ್ ಆ ಅಯ್ಯೋ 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 ಅಯ್ಯೋ
ಏನ ಏನ ನೋಡಿದೆಯೋ ಏನ ಭಾವ ಏನ ನೋಡಿದೆಯೋ ಏನ ನೋಡಿದೆಯೋ ಏನ ಭಾವ ಏನಾಡೆಯೋ.
ಏನ್ ಏನ್ ಅಯ್ಯೋ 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 ಅಯ್ಯೋ. ಅದಲ್ಲದೆ ಹೋದ್ರೆ ಭಾವ ಭಾವ ಏನ್ ಹೇಳಿದ್ರಿ? ಪ್ರೀತನ ಬದಲಿಗೆ ನಾನಿರ್ತೇನೆ ಅಂತ ಹೇಳ್ತಾ ಇದ್ದೀರಾ. ನೀವು ಮಾತಾಡಿದ್ದಲ್ಲ ಭಾವಯ್ಯ, ಬೊಗಳಿದ್ದು. ನಿಮ್ಮಲ್ಲಿ ಹೇಳುವುದಲ್ಲ ಅತ್ತೆ.
ಅತ್ತೆಯವರೇ ನಿಮಗೆ, ಅತ್ತೆಯವರೇ ನಿಮಗೆ ಈ ಮಾತುಗಳು ಅತ್ತೆಯವರ ಕಡೆಗೆ, ಅತ್ತೆಯವರೇ ನಿಮಗೆ ಈ ಮಾತುಗಳು ಕೇಳಿ ಕಡೆಗೆ.
ನೋಡಿದ್ರ ಅತ್ತೆ?
ಹೌದನೆ, ನಿಂಗೆ ಬೀಸು ಕಲ್ಲು ಬೇಕಾದ್ರೆ ಅದನ್ನು ಬೀಸು, ನನ್ನನ್ನು ಎಳಿಬೇಡ್ವೆ.
ಏನ್ ಏನತ್ತೆ ಕೇಳಿದ್ರ ನಿಮ್ಮ ಮಗ ಆಡಿರುವಂತಹ ಮಾತನ್ನ?
ಅಯ್ಯಬ್ಬ, ಏನ ಹ ಓ ಎಂತ ಎಂತ ಎಂತ
ಮಕ್ಕಳನ್ನ ಹೆತ್ತರೆ ಸಾಲು, ಒಳ್ಳೆಯ ಸುಸಂಸ್ಕಾರವನ್ನು ಕೊಡಬೇಕು. ನೀವು ಹೆತ್ತಿದ್ದು ಹೇಗಾಯ್ತಂತ ಹೇಳಿದ್ರಿ, ಹಂದಿ ಮರಿ ಹಾಕ್ದಾಗಾಯ್ತು. ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು.
ನಾನು ಹೇಳಿದ್ದೆ ಈ ವರ್ಷ ಸುಬ್ರಹ್ಮಣ್ಯದಲ್ಲಿ ಒಂದು ಸಂಸ್ಕಾರ ಮಾಡ್ಕೊ ಅಂತ.
ಅಯ್ಯೋ ದೇವರೇ, ನಿಮ್ಮಲ್ಲಿ ಹೇಳುವುದಲ್ಲ ಚಂದ್ರಾವಳಿ.
ಸಮವೈನಯುಕ್ತನಿಲ್ಲ ಸಮವೈನಯುಕ್ತನಿಲ್ಲ ವೈದ್ಯರನ್ನ ಭ್ರಮೆಯು ಸಮವೈನಯುಕ್ತನಿಲ್ಲ ವೈದ್ಯರನ್ನ ಭ್ರಮೆಯು.
ನೋಡಿದ್ದೇನೆ.
ನೀವು ಸತ್ತ ಹಾಳಾಗಿ ಮೂರು ತಿಂಗಳು ಹೋಗ್ಲಿಕ್ಕೆ.
ಅಯ್ಯಯ್ಯ, ಅತ್ತಿಗೊಂದ್ರು
ಹೌದೇನೆ?
ಏನ್
ಪೂರ್ತಿ ತಂದು ಈ ಬದಿ ರಾಶಿ ಹಾಕುದು ಯಾಕೆ? ಆ ಬದಿ ಜಾಗ ಇಲ್ಲ.
ಚಂದ್ರಾವಳಿ, ನೋಡಿದ್ದೇನೆ ಗಂಡಾಡಿರುವಂತಹ ಮಾತನ್ನು.
ಅಕ್ಕ.
ಇಷ್ಟು ಅವಮಾನ ಆದ ಮೇಲೆ ಅರೆ ಕ್ಷಣ ಇಲ್ಲಿ ಇರುವುದಿಲ್ಲ, ನಾನು ಹೋಗ್ತೇನೆ ಹೋಗ್ತೇನೆ ನಾನು
ಸಿದ್ಧು ಶಾಂತ.
ಹೋಗ್ತೇನೆ.
ರಾಜ, ಹೊರಟು ನಿಂತಂತ ನಿನ್ನನ್ನು ತಡೆಯುವ ಶಕ್ತಿ ನಮಗೆ ಯಾರಿಗೂ ಇಲ್ಲ ಮಗ.
ಹ್ಮ್
ಎಲ್ಲೇ ಹೊರಟು ಹೋದೆ ಅಂತ ಆದ್ರೆ ದಾರಿಯಲ್ಲಿ ಸಿಕ್ಕಿದವರೆಲ್ಲವರು ಈಗ ತಾನೇ ಹೋದಂತ ನೀನು ಹಿಂದಕ್ಕೆ ಯಾಕೆ ಬಂದೆ ಅಂತ ಕೇಳಿದ್ರೆ, ಚಂದಗೋಪ ಹೀಗೆ ಹೇಳಿದ ಅಂತ ಹೇಳಿದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗ್ತದೆ ಮಗ.
ಹ್ಮ್ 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 ಹ್ಮ್
ಏನ್ ಮಾಡುವ ಹೇಳು? ನಿನ್ನ ನಿನಗಾಡಿದ ಮಾತು ಸರಿ ಅಂತ ನಾನು ಹೇಳುವುದಿಲ್ಲ.
ಮತ್ತೆ ಹ್ಮ್ ಆ
ಅವ ಮೂರ್ಖ, ಅವ ಮೂಡ, ಅವ ಅವನಿಗೆ ಏನೂ ಗೊತ್ತಿಲ್ಲಮ್ಮ.
ಹ್ಮ್
ನಾವೆಲ್ಲರೂ ಮಾತಾಡುವಾಗ ಆಡುವ ಮಾತು ಏನು ಅರ್ಥ ಕೊಡ್ತದೆ ಅಂತ ಬಾ ಎಣಿಸಿ ಮತ್ತೆ ಮಾತಾಡಿದ್ರೆ ಅವ ಮಾತಾಡಿಕೊಂಡ ಅರ್ಥ ಏನು ಅಂತ ಮೂರು ತಿಂಗಳ ಮೇಲೆ ಕೇಳುವವ ಅವ.
ಹ್ಮ್ ಹ್ಮ್ ಹ್ಮ್
ಇಂಥದ್ದೊಂದು ನನ್ನ ಹೊಟ್ಟೆಯಲ್ಲಿ ಹುಡ್ತದೆ ಅಂತ ನನಗೆ ಗೊತ್ತಿರಲಿಲ್ಲ ಮಗ. ಇಂಥದ್ದೊಂದು ನನ್ನ ಹೊಟ್ಟೆಯಲ್ಲಿ ಹುಡ್ತದೆ ಅಂತ ಗೊತ್ತಾದದ್ದೇ ಆಗಿದ್ದರೆ ಹುಟ್ಟಿದ ತಕ್ಷಣವೇ ಹೊಕ್ಕುಳ ಬಳ್ಳಿಯನ್ನು ಕತ್ತರಿಸುವಾಗ ಉಪ್ಪು ನೀರು ಬಿಟ್ಟು ಕೊಂದೇ ಹಾಕ್ತಿದ್ದೆ ಮಗ ಅವನ್ನ.
ಹ್ಮ್
ಏನು ಪಾಪ ಮಾತಾಡಿದ್ದಾನೆ ಅಷ್ಟೇ ಬಿಟ್ಟರೆ ನಿನಗೆ ನಿಜವಾಗಿ ಆದರೂ ನಿನ್ನ ಮನಸ್ಸಿಗೆ ನೋವಾಗಬೇಕು ಅಂತ ಅವ ಮಾತಾಡಿದ್ದಲ್ಲ ಮಗ.
ಹ್ಮ್
ಅವ ಮಾತಾಡಿದ್ದು ತಪ್ಪು ಅಂತ ನನಗೆ ಗೊತ್ತಾಗಿದೆ.
ಹ್ಮ್
ಹಾಗಾಗಿ ನಿನ್ನಲ್ಲಿ ಕ್ಷಮೆ ನಾನು ಕೇಳ್ತೇನೆ.
ಹ್ಮ್
ನೀನು ಹೋಗಬಾರ್ದಮ್ಮ, ಇವತ್ತೊಂದು ರಾತ್ರಿ ಉಳಿ.
ಹ್ಮ್
ನಿನಗೆ ನಮ್ಮನೆಯಲ್ಲಿ ನೀರು ಮುಟ್ಟುವುದಕ್ಕೆ ಬೇಡ ಅಂತ ಕಂಡದಿದ್ರೆ ಬೆಳಿಗ್ಗೆ ಎದ್ದವಳು ಹಾಗೆ ಹೋಗಿ ನಿಮ್ಮನೆಯಲ್ಲೇ ನೀರು ಕುಡಿ ಮಗ, ನಂಗೇನು ಬೇಸರ ಇಲ್ಲ, ಒಂದು ರಾತ್ರಿ ಉಳ್ಕೊ.
ಹ್ಮ್ ಹ್ಮ್ ಅತ್ತೆ, ನೀವು ಕ್ಷಮೆ ಕೇಳುವುದಾ?
ಅಕ್ಕ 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 ಹೋಗ್ಬೇಡ ಅಕ್ಕ, ಈಗಾಗ್ಲೇ ನೀ ಹೋದೆ ಅಂತಾದ್ರೆ ನಮ್ಮ ಮನೆಯ ಮರ್ಯಾದೆ ಪ್ರಶ್ನೆ ಆಗ್ತದೆ.
ಏನ್? ಹ್ಮ್ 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 ಅತ್ತೆ,
ಹಾಗೆ ಉಳಿ ಅಕ್ಕ, ಉಳ್ಕೊಳ್ಬೇಕು ನೀನು ಅಕ್ಕ.
ಓ
ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರ ಬರೆ ಹಾಕುವುದು ಸರಿಯಾ? ಸರಿ ಅಂತ ಕೇಳುವುದು.
ಎಂತ ಮಗ?
ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರೆ ಹಾಕುವುದು ಸರಿಯೇ?
ಹಾ ಸರಿ ಮಗ, ಸರಿ.
ಸರಿ ಹೇಗತ್ತೆ?
ಎಮ್ಮೆಗೆ ಜ್ವರ ಬಂದಾಗ ಕೋಣನಿಗೆ ಬರೆ ಹಾಕಬೇಕು ಮಗ.
ಯಾಕೆ?
ಜ್ವರ ಬಂದು ಎಮ್ಮೆ ಬಳಿ ಕೋಣ ಹೋಗಬಾರ್ದಲ್ಲ, ಹಾಗಾಗಿ ಸರಿ ಮಗ.
ಅಯ್ಯೋ ದೇವ್, ಅದಲ್ಲ ಅಕ್ಕ ಹೇಳುವುದು, ಈಗ ಬರೆ ಹಾಕುದಲ್ಲ.
ಹಾ, ಒಂದ್ಸಲ ಬರೆ ಹಾಕಿದ್ರೆ ಮತ್ತೆ ಒಂದು ತಿಂಗಳು ಹೋಗುದೇ ಇಲ್ಲ ಅದು.
ಅಯ್ಯೋ ಹಾಗಲ್ಲ, ಯಾರು ತಪ್ಪು ಮಾಡುದು ಯಾರು ಕ್ಷಮೆ ಕೇಳುವುದು ಅಂತ ಕೇಳುದಕ್ಕ.
ಹಾ,
ಹ್ಮ್
ಇದು ಉದಾಹರಣೆಯ ಮಗ,
ಉದಾಹರಣೆ
ಹೌದು.
ನಾನು ಎಂಥದೋ ಅಂತ ಎಣಿಸ್ಕೊಂಡೆ ಮಗ.
ಹ್ಮ್
ಹೋಗ್ಲಿ, ಒಂದು ಲೆಕ್ಕದಲ್ಲಿ ಹೌದು, ತಪ್ಪು ಮಾಡಿದ್ದು ನಾವ, ತಪ್ಪು ಮಾಡಿದ್ದವ ಮೂರು ಕಾಸಿನ ಮಾವ, ಹೌದಲ್ವಾ?
ಅಲ್ವಾ? ಅಲ್ವಾ? ಹೌದು, ಅಲ್ಲಿ ನೋಡಿ ಅಲ್ಲಿ.
ಅವನಂತ ಇದೊಂದು ಸಿಕ್ಕಿದ್ದು ಒಳ್ಳೇದಾಯ್ತು ಮಗ. ಯಾಕಂದ್ರೆ ನಿನ್ನ ಕುತ್ತಿಗೆಗೂ ಇದಕ್ಕೂ ಸರಿ ಉಂಟು. ಹೌದಾ ಮಗ?
ಹ್ಮ್.
ಏನ್ ಮಾಡ್ತಾ ಇದ್ದೆ ಮಗ?
ನನ್ ನಿದ್ರೆ ಬಂತಮ್ಮ ನಂಗೆ.
ಮಾಡುದೆಲ್ಲ ಮಾಡಿಕೊಂಡು ಈಗ ನಿದ್ದೆ ಅಲ್ಲ ನಿನಗೆ, ಹೌದಲ್ಲ?
ಹ್ಮ್ ಹ್ಮ್ ಹೌದಮ್ಮ, ಉಳಿಯಿರಿ ಅಂತ ಹೇಳಿದೆ.
ಅವಳು ಹೋಗ್ತೇನೆ ಅಂದ್ಲ, ಏನಂದೆ? ಅದಕ್ಕೆ ಏನಂದ್ಲು?
ಪ್ರೀತಿನನ್ನ ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು.
ಅದಕ್ಕೆ
ಪ್ರೀತಿನನ್ನ ಬಿಟ್ಟಿರ್ಲಿಕ್ಕೆ ಆಗದಿದ್ರು ಯೋಚನೆ ಮಾಡಬೇಡಿ, ಇವತ್ತು ಒಂದು ದಿವಸದ ಮಟ್ಟಿಗೆ ನಿಮ್ಮ ಪ್ರೀತಿನ ಬದಲಿಗೆ ನಾನಿದ್ದೆ ಅಂದೆ.
ಯಾರ ಮನೆಯಲ್ಲಿ ಗಂಡಸರು ಇಲ್ಲೋ ಅಲ್ಲೆಲ್ಲ ಸುಧಾರಿಸುದಿ ವರ್ಷ ನೀನೇ, ಹೌದನ?
ಹ್ಮ್
ಪ್ರೀತನನ್ನು ಬಿಟ್ಟು ನಾನಿರುವುದಿಲ್ಲ ಅಂದ್ರೆ ಅವನ ಬದಲಿಗೆ ನೀನಂದ್ಯ.
ಹೌದಮ್ಮ.
ನೀನು ಹೇಳಿದ ಮಾತು ಏನು ಅರ್ಥ ಕೊಡ್ತದೆ ಗೊತ್ತುಂಟ ನಿನಗೆ?
ಏನಮ್ಮ?
ನಿನ್ನ ಭಾಷೆಯಲ್ಲಿ ಹೇಳ್ತೇನೆ.
ಹ್ಮ್
ಓ ನೋಡು, ಅಲ್ಲಿ ಹಿಂದೊಬ್ರು ನಿಂತಿದ್ದಾರೆ, ಹೌದಾ?
ಹೌದು.
ಈಗ ಅವರು ಬಂದು ನಿನ್ನಲ್ಲಿ ಕೇಳ್ತಾರೆ, ನಿನ್ನ ಹೆಂಡತಿ ಒಟ್ಟಿಗೆ ನಾನೊಂದು ದಿವಸ ಇರಲ್ಲ ಕೇಳ್ತಾರೆ, ಏನಂತಿ?
ಹ್ಮ್ ಯಾರಂತ ತೋರ್ಸಮ್ಮ, ಕೊಟ್ಟಿ ಹಾಕ್ತೇನೆ ಅವ್ರಿಗೆ, ಕೊಟ್ಟಿ ಹಾಕಿ ಹುಲ್ಲಾಕ್ತೇನೆ.
ಆ ಆ ಇಲ್ಲ, ಬರಲ್ಲ.
ಯಾರಂತ ತೋರ್ಸ ನನಗೆ, ಬರಲ್ಲ ನೋಡುವಷ್ಟು ಧೈರ್ಯ ಇದ್ರೆ.
ಯಾಕೆ ಮಗ ಸಿಟ್ಟು ಬಂದದ್ದು?
ಮತ್ತೆ ನನ್ನ ಹೆಂಡತಿ ಒಟ್ಟಿಗೆ ಅವ್ರು ಇರುವುದಂದ್ರೆ ಅರ್ಥ ಉಂಟ ಮತ್ತೆ?
ಓ, ಹಾಗಾದ್ರೆ ನೀ ಹೆಡ್ಡ ಅಲ್ಲ ಮಗ.
ಬೇರೆಯವರಿಗೆ ಬಿಸಿ ಆದ್ದೇ ಗೊತ್ತಾಗೋದು, ಇವನಿಗೆ ಬಿಸಿ ಆದ ತಕ್ಷಣ ಗೊತ್ತಾಗ್ತದೆ. ಬೇರೆಯವರು ಸುಟ್ಟೋದ್ರೂ ಗೊತ್ತಾಗುದಿಲ್ಲ ಇವನಿಗೆ. ಬೇಡ ಬಿಡು.
ಹ್ಮ್.
ನೋಡು, ಅಲ್ಲಿ ಕೂತಿದ್ದಾರೆ ಹೌದಾ, ಬರೀ ಮೈಯನ್ನು ಕೂತಿದ್ದಾರೆ ನೋಡೋರು.
ಹೌದು. ಹ್ಮ್
ಅವರಿಗೆ ಸಾಮಾನ್ಯ ನನ್ನ ವಯಸ್ಸಿನವರು ಅಲ್ವಾ?
ಹ್ಮ್ ಹೌದೌದು.
ಅವರಿಗೆ ಕೇಳ್ತಾರೆ, ನಿನ್ನ ಅಮ್ಮನೊಟ್ಟಿಗೆ ಇವತ್ತೊಂದು ದಿವಸ ನಾನು ಉಳಿಲ್ಲ ಕೇಳ್ತಾರೆ.
ಹ್ಮ್.
ಆವಾಗ ಏನಂತಿ?
ನೋಡಿ, ಅದು ಅಮ್ಮನ ಖುಷಿ, ಅಮ್ಮನ ಹತ್ರ ಕೇಳಿ ಅಂತ
ಹೇಗೇ ಬಿಟ್ಟು.
ನಿಮ್ಗೆ ಬಿಟ್ಟದ್ದು,
ಏನೋ ಅಮ್ಮನಿಗೂ ಒಂದು ಜನ ಮಾಡಿಕೊಡುವ ಆಲೋಚನೆಯ
ನಿಮ್ಗೆ ಬಿಟ್ಟದ್ದಮ್ಮ.
ಹಾಗನ್ನುವಾಗ ಏನಾಗ್ತದೆ ಅನ್ನೋದು ನಿನಗೂ ಅರ್ಥ ಆಯ್ತಲ್ಲ.
ಹ್ಮ್ ಹ್ಮ್
ಗಂಡಸರಿಲ್ಲದ ಮನೆಯಲ್ಲ, ಗಂಡಸು ನಾನೊಬ್ಬ ಇದ್ದೇನೆ, ನಿನ್ನ ಗಂಡನ ಹಾಗೆ ನಾನೊಬ್ಬ ಗಂಡಸಾದ್ರಿಂದ ಈ ಮನೆಯಲ್ಲಿ ನೀನು ಹೆದರುದು ಬೇಡ, ಹೆದರಿಕೆ ಬೇಡ, ನಾನಿದ್ದೇನೆ ಅಂತ ಹೇಳುವ ಮಾತು ನಿನ್ನದು.
ಹ್ಮ್ ಹ್ಮ್ ಹೌದಮ್ಮ.
ಆದರೆ ಅವನ ಬದಲಿಗೆ ನಾನಿದ್ದೇನೆ ಅಂತ ಹೇಳಿದೆ.
ಹೌದು.
ಅದು ಅಪಾರ್ಥ ಆಯ್ತು ಮಗ, ಅವಳಿಗೆ ಸಿಟ್ಟು ಬಂದಿದೆ, ಕಾಲಿಗೆ ಬಿದ್ದು ನಾನು ಹೇಳಿದ ತಪ್ಪಾಯ್ತು ಅಂತ ಹೇಳಿ ಮಗ.
ಹ್ಮ್ ಹ್ಮ್ ಹ್ಮ್
ಹೋಗು ಹೋಗು.
ಅತ್ತಿಗೆ ಸೀರೆ ಸ್ವಲ್ಪ ಮ್ಯಾಲ್ ಮಾಡಿ,
ಏನ್ ಏ ದೇವ್ರಿ ಅತ್ತೆ.
ಹೇಳಿ ಎಂತ ಅಂದೆ?
ಸೀರೆ ಮ್ಯಾಲ್ ಮಾಡ್ಲಿಕ್ಕೆ ಹೇಳಿದ್ದಮ್ಮ.
ಅದೇನು ಸೀರೆ ಮೇಲೆತ್ತಲಿಕ್ಕೆ ರಾಷ್ಟ್ರ ಧ್ವಜವು ಅದು?
ಕಾಲ್ ಕಾಣುದಿಲ್ಲಲ್ಲ
ಕಾಲು ಯಾಕೆ ಕಾಣಬೇಕು?
ನಮಸ್ಕಾರ ಮಾಡ್ಲಿಕ್ಕೆ ಭೂಮಿ ಮೇಲೆ.
ಮನುಷ್ಯರ ಕಾಲಿರುವುದಲ್ಲಿ ಅದೇ ಭೂಮಿಯನ್ನು ಬಿಟ್ಟು ಮುಟ್ಟಿ ನಮಸ್ಕಾರ ಮಾಡು ಸಾಕು. ಹಾ,
ಅತ್ತಿಗೆ ನಾನು ಹೇಳಿದ್ದು ತಪ್ಪಾಯ್ತು ಅಂತ ಅಮ್ಮ ಹೇಳದ್ಮೇಲೆ ಗೊತ್ತಾಯ್ತು.
ಹ್ಮ್ ಹ್ಮ್ ಅಮ್ಮ ಹೇಳಿ.
ಅಯ್ಯೋ ಅಮ್ಮ ಅಮ್ಮ ಅಮ್ಮ,
ಅಮ್ಮನ ಸುತ್ತಿ ಬರಬಾರ್ದು.
ನಾನು ಹೇಳಿದ್ದು ತಪ್ಪಾಯ್ತು ಅತ್ತಿಗೆ, ಇವತ್ತು ಒಂದ್ ದಿವಸ ಉಳಿರಿ.
ಹ್ಮ್ ಹ್ಮ್
ಹ್ಮ್, ಅನುಮಾನ ಉಂಟು.
ಹ್ಮ್.
ಹೌದು
ಹಾ,
ನಂಬಿಕೆ
ಚಂದ್ರಾವಳಿ, ನಾವಿಬ್ಬರು ಒಳಗಿರುವಂತಹ ಸಂದರ್ಭದಲ್ಲಿ ಇವರು ಬಂದ್ರೆ ಏನ್ ಮಾಡುವುದೇ?
ನಂಬಿಕೆ ಇಲ್ಲ.
ಹಾ,
ಹಾ ಹಾ, ನಂಬಿಕೆ
ಹ್ಮ್, ನಂಬಿಕೆ ಭರವಸೆ ಇಲ್ಲ.
ಭರವಸೆ ಇಲ್ಲ.
ಭರವಸೆ ಇಲ್ಲ.
ಹಾ, ಹಾ. ಮಾತು ಕೊಡ್ಬೇಕು.
ಹೌದು ಹೌದು, ಪ್ರಮಾಣ
ಹಾ, ಹಾ, ಮಾತು ಕೊಡ್ತೇನೆ.
ಮನದಿ ಗಣಿದ ನಿನ್ನ ವಚನವು ಜನನಿಯ ಓಡೆಯುವುದಯ ಪರ್ಯಂತರದಿ ನಿನ್ನೊಡನೆ ಮಾತನಾಡೆನು.
ಹೌದು,
ಒಳಗೆ ಒಂದರ ಜ್ಯೋತಿಗೆ ನಿನ್ನ ನಂಬುದೇನಿತ್ತ.
ಭರವಸೆ ಇಲ್ಲಂತೆ.
ಹೌದು ಮಗ, ಭರವಸೆ ಕಳ್ಕೊಂಡಿದ್ದೀಯ, ಹಾಗಾಗಿ ಶಪಥ ಮಾಡಿ ಹೇಳು.
ಹ್ಮ್, ಯೋಚನೆ ಮಾಡಬೇಡಿ. ಹ್ಮ್, ಶಪಥ ಮಾಡ್ತೇನೆ. ಸೂರ್ಯಚಂದ್ರನ ಮೇಲೆ ಆಣೆ,
ನಂಬಿಕೆ ಇಲ್ಲ.
ಯಾರ ಮಗ?
ಸೂರ್ಯಚಂದ್ರರ ಮೇಲೆ ಆಣೆ.
ಇಲ್ಲ,
ಅವರಿಬ್ಬರ ಮೇಲೂ ನೀನು ಆಣೆ ಕೊಡಬಾರ್ದು.
ಯಾಕಮ್ಮ
ಸೂರ್ಯ ರಾತ್ರಿ ಸಿಕ್ಕುವುದಿಲ್ಲ, ಚಂದ್ರ ಹಗಲಲ್ಲಿ ಸಿಕ್ಕುವುದಿಲ್ಲ. ಅವ್ರ ಮೇಲೆ ಆಣೆ ಕೊಟ್ಟೆ ಅಂತ ಮಾಡ್ತೀನಿ ನೀನು? ಬೇಡ.
ಬೇಡಲ್ಲ?
ನಂಬ್ಲಿಕ್ಕೆ ಆಗುವುದಿಲ್ಲ. ಇಲ್ಲ ಇಲ್ಲ.
ಭೂತಾಯಿ ಮೇಲೆ ಆಣೆ.
ಆ?
ಇಲ್ಲ, ಈಗೆಲ್ಲ ಮೊರಿ ಬೊಂಗಡಿ ಮಗ, ಭೂತಾಯಿ ಇಲ್ಲ ಈಗ.
ಭೂತಾಯಿ ಭೂತಾಯಿ ಭೂಮಿ ತಾಯಿ
ಭೂಮಿ ತಾಯಿ ಬೇಡ, ಒಪ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಇಲ್ಲ. ಹ್ಮ್ ಹ್ಮ್ ಹ್ಮ್
ಒಪ್ಲಿಕ್ಕಾಗುದಿಲ್ಲ, ಬೇಡ. ನನ್ನ ಬೇರೆ ಆಣೆ ಬೇಕಾ?
ಹೌದು.
ಹ್ಮ್. ಇದುವರೆಗೆ ನಾನು ದೇವರು ಅಂತ ಪೂಜಿಸ್ತಿದ್ದ ನನ್ನ ಅಮ್ಮನನ್ನು ಮಾತ್ರ.
ಹಾ.
ತಾಯಿಯ ದೇವರು, ತಾಯಿಯ ಸರ್ವಸ್ವ ಎನ್ನುವುದಾಗಿ ತಿಳಿದುಕೊಂಡವ.
ಹ್ಮ್
ನನ್ನ ಅಮ್ಮನ ಮೇಲೆ ಆಣೆ.
ಅಯ್ಯೋ ದೇವರೇ.
ಒಳಗೆ ಬರುವುದಿಲ್ಲ.
ಬರುವುದಿಲ್ಲ.
ಬಂದ್ರೆ
ಒಂದು ವೇಳೆ ಬಂದದ್ದೇ ಹೌದು ಅಂತಾದ್ರೆ ನಾ ಅಪ್ಪನೇ ಹುಟ್ಟಿದವ ಅಲ್ಲ.
ಹೌದು ಅಂತಾದ್ರೆ
ಏ ಆ ಶಬ್ದ ಅತ್ತೆ ಅಯ್ಯೋ ಹಾಕಿ.
ನಿನ್ನನ್ನು ಹೊಡೆದೇ ಕೊಲ್ತೇನೆ ನಾನು. ಈಗಲೇ ಇಷ್ಟು ಜನರಿಗೆ ಅನುಮಾನ ಉಂಟು, ನೀ ಹೇಳಿದ್ದು ಹೌದಾ ಅಲ್ವಾ ಅಂತ. ಅದು ಸತ್ಯ ಅಂತ ಮಾಡಿ ತೋರಿಸ್ತೇನ?
ಆಣೆ
ಅದಲ್ಲ, ದೊಡ್ಡ ಶಬ್ದವನ್ನು ಹಾಕಬೇಕೇ ಹೊರತು ಪ್ರತಿಜ್ಞೆ ಮಾಡುವಾಗ ಸಣ್ಣ ಶಬ್ದ ಹಾಕಬಾರ್ದು.
ಹೌದು,
ಅದು ಬಿಡ, ದೊಡ್ಡ ಶಬ್ದ ಹಾಕು.
ದೊಡ್ಡ ಶಬ್ದ. ಒಳಗೆ ಬರುವುದಿಲ್ಲ ಬರುವುದಿಲ್ಲ, ಬಂದದ್ದೇ ಹೌದು ಅಂತಾದ್ರೆ
ಹಾ
ಹೌದು ಅಂತಾದ್ರೆ
ನಾನು ಜಾತಿಹೀನ,
ಹಾ ಕಾರ್ಕಳಕ್ಕೆ ಹೋಗು ಹೋಗುವ, ಬಂದೆ ಬಂದೆ. ಸರಿ ಆಯ್ತು ಮಗ.
ಜಾತಿಹೀನ.
ನೋಡು, ದೊಡ್ಡ ಶಬ್ದ ಹಾಕಿದ್ದಕ್ಕೆ ಯಾರಿಗಾದ್ರೂ ಗೊತ್ತಾಯ್ತಾ? ಅಪ್ನಿ ಹುಟ್ಟದಲ್ಲ ಅಂದ ಕೂಡಲೇ ಗೊತ್ತಾಯ್ತು ಎಲ್ಲರಿಗೂ. ಇದು ಜಾತಿಗಿನ ಅಂದ್ರೆ ಗೊತ್ತಾಗ್ಲಿಲ್ಲ, ದೊಡ್ಡ ಶಬ್ದ ಹಾಕಬೇಕು.
ಹ್ಮ್ ಒಳಗೆ ಬರುವುದಿಲ್ಲ.
ಹ್ಮ್
ಹಾಗೆ ಭರವಸೆ ಬಂತೀಗ.
ಹಾಗಾದ್ರೆ ತಾಯಿ ಮೇಲೆ ಇಟ್ಟಂತ ಭರವಸೆ, ನೀವಿಬ್ರು ಒಳಗಡೆ ಹೋಗಿ.
ಹೌದು,
ಆಗಲಿ.
ಆಯ್ತಾಯ್ತು, ಬಾ.
ಎಲ್ಲಿ ಓಡುದು ಎಲ್ಲಿಗೆ?
ಅವ್ರಿಗೆ ಮಲಗಲಿ ತಯಾರು ಮಾಡಿ ಕೊಡ್ಬೇಕಲ್ಲಮ್ಮ, ಚಾಪೆ ಹಾಕುದ್ ಬೇಡವಾ?
ನೀನೇನು ಜನವ ಚಾಪೆ ಹಾಕೊಡ್ತಾರೆ ಬೇಕಾದ್ರೆ. ಎಲ್ಲಿಯಾದ್ರೂ ಕೋಣೆ ಒಳಗೆ ಹೋದ್ರೆ ಏನಾಗ್ತೀನಿ ನೀನು?
ಏನಾಗ್ತೆ?
ಅಪ್ಪನಿಗೆ ಹುಡ್ದವ ಅಲ್ಲ ಅಂತ ಆಗ್ತದೆ. ಆದ್ರಿಂದ ಯಾವುದೇ ಕಾರಣದಿಂದ ಹೋಗ್ಲಿಕ್ಕಿಲ್ಲ, ಅವರಲ್ಲೇ ಮಲ್ಕೊಳ್ಳಿ.
ಬೇಡ ಅಮ್ಮ. ಹ್ಮ್
ನಾವು ಇವತ್ತು ಒಳಗಡೆ ಹೋಗುದಲ್ಲ, ಮನೆ ಅಂಗಳದಲ್ಲಿ ಮಲ್ಕೊಳ್ಳುವ.
ಹ್ಮ್ ಅಂಗಳದಲ್ಲ ಅಮ್ಮ, ನಂಗೆ ಚಳಿ ಆಗ್ತದಮ್ಮ.
ಹೌದು, ಚಳಿ ಆಗ್ತದ.
ಹ್ಮ್
ಓಲ್ ನೋಡು, ಒಂದು ಗೋಣಿ ಉಂಟು ಹೌದಾ?
ಹ್ಮ್ ಅದು ನಾಯಿ ಮಲ್ಗು ಗೋಣಿ ಅಲ್ವಾ?
ಆ ಗೋಣಿ ತಂದು ಹಾಸುವ, ಅದಕ್ಕೂ ಚಳಿಯಾಗಿ ನಿನ್ನೊಟ್ಟಿಗೆ ಬರ್ತದ. ಹಾ, ಇಬ್ರು ಒಟ್ಟಿಗೆ ಮಲ್ಕೊಳ್ಳಿ.
ಅಡ್ಡಿಲ್ಲ.
ಮಗ, ಇಷ್ಟೊತ್ತಾದ್ರೂ ಬೆಳಗಾಗಲಿಲ್ಲ ಮಗ, ಯಾಕಿರ್ಬೋದು?
ಬೇಡದಾಗ್ಲೇ ಇಲ್ಲ. ಒಂದು.